ಸ್ನೇಹಿತರೆ ನಮಸ್ಕಾರ. ಧರ್ಮಸ್ಥಳದ ಈ ಹೆಣಗಳನ್ನು ಹೂತಿಟ್ಟಂತ ಪ್ರಕರಣದಲ್ಲಿ ಅತಿ ದೊಡ್ಡ ಬೆಳವಣಿಗೆ ಒಂದು ಈಗ ನಡೆದಿದೆ. ಯಾರೂ ಕೂಡ ನಿರೀಕ್ಷೆಯನ್ನ ಮಾಡದಂತಹ ಮತ್ತು ಬಹುತೇಕ ಹೋಪನ್ನೇ ಕಳೆದುಕೊಂಡಂತಹ ಒಂದು ಪ್ರಕರಣ ಇದಾಗಿ ಬದಲಾಗಿತ್ತು. ಆದರೆ ಇದೀಗ ಕೊನೆಗೂ ಕೂಡ ಸಿದ್ದರಾಮಯ್ಯ ಸರ್ಕಾರ ದಿಟ್ಟದೊಂದು ನಿರ್ಧಾರವನ್ನು ತೆಗೆದುಕೊಂಡಿದೆ. ಎಸ್ ಐ ಟಿ ಅನ್ನುವಂತಹ ರಚನೆಯನ್ನ ಮಾಡೋದ್ರ ಮೂಲಕ ಈಗ ಪ್ರಕರಣದ ಸಂಪೂರ್ಣ ತನಿಖೆಯನ್ನ ಮಾಡಿ ಕಂಪ್ಲೀಟ್ ಆದಂತಹ ವರದಿಯನ್ನ ಅತಿ ಬೇಗ ಕೊಡಬೇಕು ಅನ್ನುವಂತಹ ಮುನ್ಸೂಚನೆಯನ್ನ ಕೊಟ್ಟಿದೆ. ಅದರಲ್ಲೂ ಕೂಡ ಖಡಕ್ I P S ಆಫೀಸರ್ಸ್ಗಳ ಒಂದು ಟೀಮನ್ನ ಮಾಡಿ ಈ ಎಸ್ ಐ ಟಿಯನ್ನ ರಚನೆ ಮಾಡಿದೆ. ಈಗ ಧರ್ಮಸ್ಥಳದ ಪ್ರಕರಣವನ್ನ ಭೇದಿಸೋಕೆ ರಚನೆ ಮಾಡಿರುವಂತಹ ಎಸ್ ಐ ಟಿ ಟೀಮ್ನಲ್ಲಿ ಯಾರೆಲ್ಲ ಇದ್ದಾರೆ, ಹೇಗೆ ಈ ಪ್ರಕರಣದ ತನಿಖೆ ನಡೆಯಲಿದೆ, ಮುಂದಿನ ಪ್ರಕ್ರಿಯೆಗಳು ಏನು ಅನ್ನುವಂತಹ ಕಂಪ್ಲೀಟ್ ಇನ್ಫಾರ್ಮೇಶನ್ ಅನ್ನ ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಕಳೆದ ಹದಿನೇಳು ದಿನಗಳಿಂದ ಧರ್ಮಸ್ಥಳದಲ್ಲಿ ಭಾರಿ ಸಂಚಲನವನ್ನ ಸೃಷ್ಟಿಸಿರುವಂತಹ ಪ್ರಕರಣ ಅಂತ ಹೇಳಿದ್ರೆ, ನೂರಕ್ಕೂ ಹೆಚ್ಚು ಹೆಣಗಳನ್ನ ನಾನು ಹೂತು ಹಾಕಿದ್ದೇನೆ ಎನ್ನುವಂತ ಒಬ್ಬ ವ್ಯಕ್ತಿ ಬಂದು ನಾನೇ ಹೂತು ಹಾಕಿದ್ದು, ಆ ಹೆಣಗಳನ್ನ ತೋರಿಸ್ತೇನೆ ಎನ್ನುವಂತಹ ಒಂದು ಮಾಹಿತಿಯನ್ನು ಕೊಟ್ಟಂತ ವ್ಯಕ್ತಿಯ ಯಾವಾಗ ಸ್ಟೇಟ್ಮೆಂಟ್ ಹೊರಗಡೆ ಬಂತೋ ಅವತ್ತಿನಿಂದ ಇವತ್ತಿನವರೆಗೂ ಇಡೀ ದೇಶದಾದ್ಯಂತ ಭಾರಿ ಸಂಚಲನಗಳು ನಡೀತಾ ಇದ್ದಾವೆ. ಮೊದಲಿಗೆ ದಕ್ಷಿಣ ಕನ್ನಡ ಎಸ್ ಪಿಯನ್ನ ಭೇಟಿ ಮಾಡಿದಂತಹ ಒಬ್ಬ ಅನಾಮಿಕ ವ್ಯಕ್ತಿ, ನಾನು ನೂರಕ್ಕೂ ಹೆಚ್ಚು ಹೆಣಗಳನ್ನ ಧರ್ಮಸ್ಥಳದ ಸುತ್ತಮುತ್ತ ಹೂತು ಹಾಕಿದ್ದೇನೆ, ಅದಕ್ಕೆ ಅಲ್ಲಿನ ದಣಿಗಳೇ ಪ್ರಮುಖವಾದಂಥ ಸೂತ್ರಧಾರರು, ಅವರು ಕೊಟ್ಟಂತ ಆಜ್ಞೆಯ ಪ್ರಕಾರ ನಾನು ಆ ಹೆಣಗಳನ್ನ ಹೂತಿಟ್ಟಿದ್ದೇನೆ ಎನ್ನುವಂತಹ ವಿಚಾರಗಳನ್ನ ಹೇಳಿದ್ದ. ಜೊತೆಗೆ ಆ ಹೆಣಗಳನ್ನ ಇವಾಗ ಎಲ್ಲಿ ನಾನು ಹೂತಿಟ್ಟಿದ್ದೇನೆ ಅಂತೇಳಿ ತೋರಿಸ್ತೇನೆ ಬನ್ನಿ ಎನ್ನುವಂತಹ ಒಂದು ಇನ್ವಿಟೇಷನ್ ಅನ್ನು ಕೂಡ ಕೊಟ್ಟಿದ್ದ ಪೊಲೀಸರಿಗೆ. ಅದಾದ ಬಳಿಕ ಪೊಲೀಸರು ಈ ಪ್ರಕರಣವನ್ನ ದಾಖಲಿಸಿಕೊಳ್ತಾರೆ. ನ್ಯಾಯಾಧೀಶರ ಮುಂದೆ ಹೋಗಿ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಅನ್ನು ಕೂಡ ಕೊಡ್ತಾನೆ ಈ ದೂರುದಾರ. ಅದಾದ ಬಳಿಕ ಸಾಕಷ್ಟು ಬೆಳವಣಿಗೆಗಳು ಕೂಡ ನಡೀತವೆ. ಇದರ ನಡುವೆ ಮಹಿಳಾ ಆಯೋಗದ ಅಧ್ಯಕ್ಷರು ಕೂಡ ಸಿಎಂಗೆ ಮತ್ತು ದಕ್ಷಿಣ ಕನ್ನಡ ಎಸ್ ಪಿಗೆ ಪತ್ರವನ್ನು ಕೂಡ ಬರೀತಾರೆ. ಸರ್ಕಾರಕ್ಕೆ ಬರೆದಂತ ಪತ್ರದಲ್ಲಿ ಎಸ್ ಐ ಟಿಯನ್ನು ರಚನೆ ಮಾಡುವಂತಹ ವಿಚಾರದ ಸಂಬಂಧ ಒಂದು ಸುದೀರ್ಘವಾದಂತಹ ಪತ್ರವನ್ನು ಬರೆದು ಎಸ್ ಐ ಟಿಯ ರಚನೆ ಯಾಕೆ ಅಗತ್ಯ ಇದೆ ಎನ್ನುವಂತಹ ಒಂದು ವಿಚಾರವನ್ನ ಅಲ್ಲಿ ಪ್ರಸ್ತಾಪ ಮಾಡ್ತಾರೆ. ಇದಕ್ಕೆ ಪೂರಕವಾಗಿ ಸಾಕಷ್ಟು ಒತ್ತಡಗಳು ಕೂಡ ಕೇಳಿ ಬರ್ತವೆ. ಹಿರಿಯ ಮತ್ತು ನಿವೃತ್ತ ನ್ಯಾಯಮೂರ್ತಿಗಳು ಜೊತೆಗೆ ಹಿರಿಯ ವಕೀಲರ ತಂಡ ಹೋಗಿ ಸಿಎಂ ಅವರನ್ನ ಭೇಟಿ ಮಾಡಿ ಈ ಪ್ರಕರಣದ ಗಾಂಭೀರ್ಯತೆಯನ್ನ ಅವರಿಗೆ ವಿವರಿಸಿ ಹೇಳ್ತಾರೆ. ಇದಾದ ಬಳಿಕ ತುಂಬಾ ಗಂಭೀರವಾಗಿ ಸಿದ್ದರಾಮಯ್ಯ ಒಂದು ಉತ್ತರವನ್ನ ಕೊಟ್ಟಿದ್ರು. ಯಾರೋ ಹೇಳಿದ್ರು, ಯಾರೋ ಒತ್ತಡವನ್ನ ಹಾಕಿದ್ರು ಅಂತ ಹೇಳಿದ ತಕ್ಷಣ ಎಸ್ ಐ ಟಿಯನ್ನ ರಚನೆ ಮಾಡೋದಕ್ಕೆ ಸಾಧ್ಯವಿಲ್ಲ ಅನ್ನುವಂಥ ಮಾತನ್ನ ಹೇಳಿದ್ರು. ಅವಶ್ಯಕತೆ ಬಿದ್ರೆ ನಾವು ಎಸ್ ಐ ಟಿಯನ್ನ ರಚನೆ ಮಾಡ್ತೀವಿ ಅನ್ನುವಂಥ ವಿಚಾರವನ್ನು ಕೂಡ ಹೇಳಿದ್ರು. ಈಗ ಅಂತಿಮವಾಗಿ ಈ ದಕ್ಷಿಣ ಕನ್ನಡ ಜಿಲ್ಲೆಯ ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಿದೆ ಎನ್ನಲಾದಂತಹ ಅಸಹಜ ಈ ಬೇರೆ ಬೇರೆ ಪ್ರಕರಣಗಳೇನಿದ್ದಾವೆ, ಅಂದ್ರೆ ಹೆಣಗಳನ್ನ ಹೂತಿಟ್ಟಿರುವಂತಹ ಪ್ರಕರಣ ಏನಿದೆ, ಇದನ್ನ ಸಂಪೂರ್ಣವಾಗಿ ತನಿಖೆ ನಡೆಸಿ ಅದರ ವರದಿಯನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ನಾಲ್ವರು I P S ಅಧಿಕಾರಿಗಳನ್ನು ಒಳಗೊಂಡಂತಹ ವಿಶೇಷ ತನಿಖಾ ತಂಡವನ್ನು ರಚಿಸಿ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ರಾಜ್ಯದ ಆಂತರಿಕ ಭದ್ರತಾ ವಿಭಾಗದ ಪೊಲೀಸ್ ಮಹಾನಿರ್ದೇಶಕ ಆಗಿರುವಂತಹ Pranav mohanty ಅವರ ನೇತೃತ್ವದಲ್ಲಿ ಈ ತಂಡ ಕೆಲಸವನ್ನ ಮಾಡಲಿದೆ. ಇದರ ಜೊತೆಗೆ ನೇಮಕಾತಿ ವಿಭಾಗದ ಉಪ ಪೊಲೀಸ್ ಮಹಾನಿರ್ದೇಶಕ ಎಂ ಎನ್ ಅನುಚೇತ್ ಅವರು ಈ ತಂಡದಲ್ಲಿ ಇರೋದು ವಿಶೇಷ. ಹಾಗೇನೆ T A R ಕೇಂದ್ರದ ಉಪ ಪೊಲೀಸ್ ಆಯುಕ್ತರಾದಂಥ ಸೌಮ್ಯಲತಾ, ಹಾಗೇನೆ ಆಂತರಿಕ ಭದ್ರತಾ ವಿಭಾಗದ ಪೊಲೀಸ್ ಅಧೀಕ್ಷಕ ಜಿತೇಂದ್ರ ಕುಮಾರ್ ದಯಾಮ ಇವರು ಕೂಡ ಈ ತಂಡದ ಸದಸ್ಯರಾಗಿರೋದು ಈ ತಂಡದ ಮೇಲೆ ಒಂದು ನಿರ್ದಿಷ್ಟವಾದಂತಹ ಮಹತ್ವ ಬರೋದಕ್ಕೆ ಕಾರಣವಾಗಿದೆ. ಅದರಲ್ಲೂ ಕೂಡ ವಿಶೇಷ ಏನು ಅಂತ ಹೇಳಿದ್ರೆ, Pranav mohanty ಅವರೇ ಈ ತಂಡವನ್ನ ಮುನ್ನಡೆಸಬೇಕು ಅನ್ನುವಂಥ ಮನವಿಯನ್ನ ದೂರುದಾರರ ಪರ ವಕೀಲರು ಕೂಡ ಮನವಿಯನ್ನ ಮಾಡಿದ್ರು. ಅದಕ್ಕೆ ಪೂರಕವಾಗಿ ಈಗ Pranav mohanty ಅವರೇ ಈ ಪ್ರಕರಣವನ್ನ ಕೈಗೆತ್ತಿಕೊಂಡಿರೋದ್ರಿಂದ ಸಹಜವಾಗಿ ಈ ಪ್ರಕರಣದಲ್ಲೊಂದು ಅಂತಿಮವಾದಂಥ ನ್ಯಾಯ ಸಿಗಬಹುದು ಅನ್ನುವಂಥ ನಿರೀಕ್ಷೆ ಹೆಚ್ಚಾಗಿದೆ. ಈಗಾಗಲೇ ಧರ್ಮಸ್ಥಳ ಗ್ರಾಮದಲ್ಲಿ ನೂರಕ್ಕೂ ಹೆಚ್ಚು ಹೆಣಗಳನ್ನ ತಾನು ಹೂತಾಕಿದ್ದೇನೆ ಅಂತ ಹೇಳ್ಬಿಟ್ಟು ಈತ ಮಾಹಿತಿಯನ್ನ ಕೊಟ್ಟಿದ್ದ. ಇದರ ಜೊತೆಗೆ ಈ ಭಾಗದಲ್ಲಿ ನಡೆದಿರುವಂತಹ ದೌರ್ಜನ್ಯಗಳಾಗಿರ್ಬೋದು, ಈ ಭಾಗದಲ್ಲಿ ನಡೆದಿರುವಂತಹ ಬೇರೆ ಬೇರೆ ಪ್ರಕರಣಗಳಿರ್ಬೋದು, ಆ ಎಲ್ಲ ಪ್ರಕರಣಗಳನ್ನ ಭೇದಿಸುವಂತ ಜವಾಬ್ದಾರಿ ಈ ಎಸ್ ಐ ಟಿ ತಂಡದ ಮೇಲೆ ಇದೆ. ಭಾರತೀಯ ನ್ಯಾಯ ಸಂಹಿತೆಯ ಕಲಂ ಇನ್ನೂರ ಹನ್ನೊಂದು ಎ ಅಡಿಯಲ್ಲಿ ಧರ್ಮಸ್ಥಳ ಠಾಣೆಯಲ್ಲಿ ಪ್ರಕರಣ ಕೂಡ ಈಗಾಗಲೇ ದಾಖಲಾಗಿದೆ. ಹೀಗಾಗಿನೇ ಇಮಿಡಿಯೇಟ್ಲಿ ಎಸ್ ಐ ಟಿ ತಂಡ ಹೀಗಾಗಿನೇ ಈಗಾಗಲೇ immediately S I T team ಏನಿದೆ, ಎಸ್ ಐ ಟಿಯ ಟೀಮು ಕಂಪ್ಲೀಟ್ ಆಗಿ ಈ ಪ್ರಕರಣವನ್ನ ಕೈಗೆತ್ತಿಕೊಂಡು ಸುದೀರ್ಘವಾದಂಥ ತನಿಖೆಯನ್ನ ನಡೆಸೋದಕ್ಕೆ ಮುಂದಾಗಿದೆ. ಬಟ್ ಇಲ್ಲಿ ಒಂದು ಗಮನಿಸಬೇಕು, ಎಲ್ಲೂ ಕೂಡ ಟೈಮ್ ಲೈನ್ ಅನ್ನ ಫಿಕ್ಸ್ ಮಾಡಿಲ್ಲ. ಅಂದ್ರೆ ಇಷ್ಟು ಸಮಯದ ಒಳಗಡೆ ಈ ಪ್ರಕರಣದ ತನಿಖೆಯನ್ನ ನಡೆಸಿ ವರದಿಯನ್ನು ಕೊಡಬೇಕು ಅಂತೇಳಿ ಸರ್ಕಾರ ಆದೇಶವನ್ನು ಹೊರಡಿಸಿಲ್ಲ. ಸಮಗ್ರವಾದಂಥ ತನಿಖೆಯನ್ನ ನಡೆಸಿ ತನಿಖಾ ವರದಿಯನ್ನ ಸರ್ಕಾರಕ್ಕೆ ಕೊಡಬೇಕು ಅನ್ನುವಂಥ ಆದೇಶವನ್ನ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಇಲ್ಲಿ ನೀವು ಗಮನಿಸಬೇಕು, ಗೃಹ ಸಚಿವರಾದಂತಹ ಪರಮೇಶ್ವರ್ ಈ ಪ್ರಕರಣದಲ್ಲಿ ದಿವ್ಯವಾದಂತಹ ಮೌನವನ್ನ ಅನುಸರಿಸಿದ್ರು. ಕಾಂಗ್ರೆಸ್ನ ಸಾಕಷ್ಟು ಜನ ನಾಯಕರು ಮಾತೇ ಆಡ್ಲಿಲ್ಲ. ಬಿಜೆಪಿ ಜೆಡಿಎಸ್ನ ನಾಯಕರಿಗೆ ನಾಲಿಗೆನೆ ಬಿದ್ದೋಗಿದೆ. ಇನ್ನು ಕೆಲವೇ ಕೆಲವೊಂದಷ್ಟು ಜನ ಈ ಪ್ರಕರಣದಲ್ಲಿ ಮಾತೆತ್ತಿದ್ರು. ಅವರ ಮಾತನ್ನ ಕೆಲವೇ ಕೆಲವು ಜನ ಮಾತನ್ನ ಆಡುವಂತ ಪ್ರಯತ್ನವನ್ನ ಮಾಡಿದ್ರು ಕೂಡ ಅವರ ಮಾತನ್ನ ಬಂದ್ ಮಾಡುವಂತ ಪ್ರಯತ್ನವನ್ನು ಕೂಡ ಮಾಡಿದ್ರು. ಮಾಧ್ಯಮಗಳಲ್ಲಿ ಎಷ್ಟು ಮಾಧ್ಯಮಗಳು ಸುದ್ದಿ ಮಾಡಿದಾವೆ, ಎಷ್ಟು ಮಾಧ್ಯಮಗಳು ಸುದ್ದಿ ಮಾಡಿಲ್ಲ ಎಲ್ಲದೂ ಕೂಡ ನಿಮಗೆ ಗೊತ್ತಿದೆ. ಜೊತೆಗೆ ಯಾವ ಮಾಧ್ಯಮ ಎಷ್ಟರ ಮಟ್ಟಿಗೆ ಬಕೆಟ್ ಹಿಡಿದಿದೆ ಅನ್ನೋದು ಕೂಡ ಬಹುಶಃ ನಿಮಗೂ ಕೂಡ ಗೊತ್ತಿದೆ. ಹಾಗಾಗಿ ಯೂಟ್ಯೂಬ್ ಚಾನಲ್ಗಳು ನಿರಂತರವಾದಂತಹ ಒತ್ತಡವನ್ನು ಹಾಕಿದಂತ ಪರಿಣಾಮ ಈ ಪ್ರಕರಣದಲ್ಲಿ ಜಯ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಯಾವುದೇ ಸ್ಯಾಟಲೈಟ್ ಚಾನಲ್ಗಳು, ಕನ್ನಡದ ಯಾವುದೇ ಸ್ಯಾಟಲೈಟ್ ಚಾನಲ್ಗಳಿಂದ ಈ ಪ್ರಕರಣ ಇವತ್ತು ಎಸ್ ಐ ಟಿಗೆ ಹೋಗ್ಲಿಕ್ಕೆ ಕಾರಣವಾಗ್ಲಿಲ್ಲ. ಒಂದೇನು ಅಂತ ಹೇಳಿದ್ರೆ, ನ್ಯೂಸ್ ಏಟೀನ್ ಅನ್ನ ಹೊರತುಪಡಿಸಿ ನಂತರ ಅಖಾಡಕ್ಕಿಳಿದಿದ್ದು ಗ್ಯಾರಂಟಿ ನ್ಯೂಸ್. ಅದನ್ನು ಹೊರತುಪಡಿಸಿದ್ರೆ ಅಂತ ಯಾವ ನ್ಯೂಸ್ ಚಾನಲ್ಗಳು ಕೂಡ ಅಂತಹ ಗಾಂಭೀರ್ಯತೆಯಿಂದ ಸುದ್ದಿಯನ್ನ ಮಾಡಲಿಲ್ಲ. ಬಟ್ ಇಂಗ್ಲಿಷ್ ಚಾನಲ್ಗಳ ನಿರಂತರವಾದಂಥ ಪ್ರಸಾರ, ತಮಿಳು ಮಲಯಾಳಂ ಚಾನಲ್ಗಳಲ್ಲಿ ಬಂದಂತ ಸುದ್ದಿಯ ಕಾರಣಕ್ಕೋಸ್ಕರ ಸರ್ಕಾರ ಅಲರ್ಟ್ ಆಯಿತು. ಜೊತೆಗೆ ಯಾವಾಗ ಸಿದ್ದರಾಮಯ್ಯ ಒಂದು ಬಾಲಿಶವಾದಂಥ ಹೇಳಿಕೆಯನ್ನು ಕೊಟ್ಟರು, ಅಂದ್ರೆ ಎಸ್ ಐ ಟಿಯನ್ನು ರಚನೆ ಮಾಡಬೇಕು ಬಿಡಬೇಕು ಅದು ನಮಗೆ ಗೊತ್ತಿದೆ ಅನ್ನೋ ದಾಟಿಲಿ ಯಾವಾಗ ಹೇಳಿಕೆಯನ್ನು ಕೊಟ್ಟರು, ಸಿಕ್ಕಾಪಟ್ಟೆ ವಿರೋಧ ವ್ಯಕ್ತವಾಯಿತು. ಸಿದ್ದರಾಮಯ್ಯನವರಿಗೆ ಆವಾಗ ಒಂದು ಕ್ಲಿಯರ್ ಆಯಿತು, ಇದೆಲ್ಲೋ ನನಗೆ ಹೊಡೆತವನ್ನು ಕೊಡುತ್ತೆ ಅಂತೇಳಿ. ಆ ಮೂಲಕ ಸಿದ್ದರಾಮಯ್ಯನವರು ಈಗ ಒಂದು ದಿಟ್ಟ ನಿಲುವನ್ನೇ ತೆಗೆದುಕೊಂಡಿದ್ದಾರೆ. ಬಟ್ ಸಿದ್ದರಾಮಯ್ಯನವರ ಈ ದಿಟ್ಟ ನಿಲುವಿಗೆ ಮತ್ತು ಸಿದ್ದರಾಮಯ್ಯನವರು ತೆಗೆದುಕೊಂಡಂತ ಈ ನಿರ್ಧಾರಕ್ಕೆ ಒಂದು ಹಂತದ ಯಶಸ್ಸು ಈ ಇಡೀ ಹೋರಾಟಕ್ಕೆ ಸಿಕ್ತಂಗಾಗಿದೆ.
ಈ ಮೂಲಕ ಈ ತನಿಖಾ ತಂಡ ಸಂಪೂರ್ಣವಾಗಿ ಈ ಪ್ರಕರಣವನ್ನು ತನಿಖೆ ಮಾಡಿ ಇದರಲ್ಲಿ ಅಡಗಿರುವಂತಹ ಸತ್ಯಗಳನ್ನು ಹೊರಗಡೆ ತೆಗೆದು ಇಲ್ಲಿ ಹುದುಗಿ ಹೋಗಿರುವಂತಹ ಒಂದಷ್ಟು ವಿಚಾರಗಳನ್ನ ಹೊರತೆಗೆದ್ರೆ ಬಹುಶಃ ಅದೇ ಈ ಹೋರಾಟಕ್ಕೆ ಸಿಗುವಂತ ಜಯ ಅಂತಾನೆ ಹೇಳ್ಬೋದು. ಜೊತೆಗೆ ತಪ್ಪಿತಸ್ಥರಿಗೆ ಶಿಕ್ಷೆ ಕೂಡ ಆಗ್ಬೇಕು. ಆಗ ಅಲ್ಲಿ ಹೆಣವಾದಂತಹ, ಬೀದಿ ಹೆಣವಾದಂತಹ ಅದೆಷ್ಟೋ ಆತ್ಮಗಳಿಗೆ ಶಾಂತಿ ಸಿಗ್ಬೋದು ಅಂತೇಳಿ ಅನ್ಸುತ್ತೆ. ಒಟ್ಟಾರೆ ನಿಮ್ಗೆ ಅನ್ಸುತ್ತೆ ಸ್ನೇಹಿತರೆ ಈ ಎಸ್ ಐ ಟಿ ಟೀಮ್ನ ಬಗ್ಗೆ? ಹಾಗೇನೆ ಮುಂದಿನ ಸ್ಟೋರಿಯಲ್ಲಿ ನಾನು ನಿಮಗೆ ಈ ಎಸ್ ಐ ಟಿ ಟೀಮ್ನಲ್ಲಿರುವಂಥ ಒಬ್ಬೊಬ್ಬ ಅಧಿಕಾರಿಯ ಹಿನ್ನೆಲೆ ಮತ್ತು ಅವರ ದಾಖಲೆಗಳು ಏನು ಅನ್ನೋದನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಆ ಮೂಲಕ ಅವರು ಈ ಪ್ರಕರಣವನ್ನು ಹೇಗೆ ಭೇದಿಸಬಹುದು ಅನ್ನುವಂತಹ ಚಿಕ್ಕದೊಂದು ಸುಳಿವು, ಭರವಸೆ ನಿಮಗೂ ಕೂಡ ಮೂಡಬಹುದು. ಆ ಸ್ಟೋರಿಗೋಸ್ಕರ ನಿರೀಕ್ಷೆ ಮಾಡ್ತೇನೆ. ಹಾಗೇನೆ ಈ ಸ್ಟೋರಿ ಇಷ್ಟ ಆಯ್ತು ಅಂತ ಹೇಳಿದ್ರೆ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ನಾಲ್ಕೈದು ಜನರಿಗಾದರೂ ಶೇರ್ ಮಾಡಿ. ಹಾಗೇನೆ ಈ ಬಗ್ಗೆ ನಿಮ್ಗೇನು ಅನ್ಸುತ್ತೆ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.